ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಚಾರು ಮದುವೆನ ನವದೀಪ್ ಮಗನ ಜೊತೆ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಕೊನೆಗೂ ಮದುವೆ ಮನೆ ತನಕ ಬಂದೇ ಬಿಟ್ಟಿದೆ ಚಾರು ಮದುವೆ. ಏನಪ್ಪ ಇದು, ಚಾರು ಎರಡನೇ ಮದುವೆಗೆ ಚಾಲನೆ ಸಿಕ್ಕಿದೆ. ಇಲ್ಲಿ ರಾಮಾಚಾರಿ ಚಾರುನ ಮದುವೆ ನಿಲ್ಲಿಸ್ತಾರ ಎರಡನೇ ಮದುವೆಯನ್ನು, ಅಥವಾ ನಿಜವಾಗ್ಲೂ ಕಿಟಿ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ಮತ್ತೊಂದು ತಿರುವನ್ನೇ ಕೊಟ್ಬಿಡ್ತಾರ ಮದುವೆ ಮನೆಯಲ್ಲಿ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.
ನಾಟಕ ಆಡಲೇಬೇಕಾಗತ್ತೆ ಮುರಾರಿ. ನಿಜವಾಗ್ಲೂ ಕೂಡ ಆ ಧರ್ಮವನ್ನು ಮಾಡ್ತಿರ್ತಕ್ಕಂಥವ್ರಿಗೆ ಅಧರ್ಮದ ದಾರಿಯಲ್ಲಿ ಹೋಗಿ ಪಾಠ ಕಲಿಸ್ಬೇಕಾಗತ್ತೆ. ಅಂದು ಪಾಂಡವರಿಗೆ ಕೌರವರ ವಿರುದ್ಧ ಹೋರಾಟ ಮಾಡೋ ಶಕ್ತಿ ಇರಲಿಲ್ಲ ಅಂತ ಅಂದ್ಕೊಂಡು ಶಕ್ತಿ ಇತ್ತು, ಆದರೂ ಕೂಡ ಅವರು ಮೌನವಾಗಿದ್ದು ಬೇರೆ ಹಾದಿಯಲ್ಲಿ ಹೋದರು, ಅಜ್ಞಾತವಾಸವನ್ನು ಅನುಭವಿಸಿದ್ರು. ಯಾಕೆ ಹೇಳು? ಅದರ ಪರಿಸ್ಥಿತಿ ಸಂದರ್ಭ ಆ ರೀತಿ ಇತ್ತು, ಅದೇ ರೀತಿ ಇದು ಕೂಡ ಅಂತ ಹೇಳ್ತಾರೆ. ನೀನೇನೋ ಇಲ್ಲ ಆರಾಮಾಗಿದ್ಯಾ ಚಾರು ಅದಕ್ಕೆ ಅಲ್ಲಿ ಎಷ್ಟು ಪಾಠ ಪಡ್ತಿದ್ದಾರೋ, ಮಾನ್ಯತಾ ಚಾರು ಅದಕ್ಕೆ ಏನು ಮಾಡಿಬಿಡ್ತಾರೋ ಅನ್ನೋ ಭಯನೇ ನನಗೆ ಕಾಡ್ತಿದೆ ಅಂದಾಗ, ಏನೋ ಚಾರು ಮೇಡಮ್ಗೆ ಮಾನ್ಯತಾ ಏನಾದರೂ ಮಾಡೋದಾ? ಖಂಡಿತ ಇಲ್ಲ. ಮಾನ್ಯತಾ ಚಾರು ಮೇಡಮ್ನ ತುಂಬ ಅಂದರೆ ತುಂಬ ಇಷ್ಟಪಡ್ತಾರೆ. ಇಷ್ಟೆಲ್ಲ ಮಾಡಿರೋದೇ ಅವರು ಚಾರು ಮೇಡಮ್ಗೋಸ್ಕರ. ನಿಜವಾಗ್ಲೂ ಒಬ್ಬ ಅಳಿಯನೇ ನಿಜವಾಗ್ಲೂ ಚಾರು ಮೇಡಮ್ಗೋಸ್ಕರ ಅವರನ್ನೇ ಮುಗಿಸ್ಬಿಟ್ರು ಅಂದರೆ ಅವರು ಚಾರು ಮೇಡಮ್ನೇ ಎಷ್ಟು ಪ್ರೀತಿ ಮಾಡ್ಬೋದು ತಿಳ್ಕೊ. ಚಾರು ಮೇಡಮ್ನ ಅವ್ರಿಗೆ ಫಾರಿನರ್ಗೆ ಹುಡ್ಗನ್ ಕೊಟ್ಟು ಮದುವೆ ಮಾಡಬೇಕು ಅನ್ನುವ ಆಸೆ ಇತ್ತು, ಅದೇ ಕಾರಣಕ್ಕೋಸ್ಕರನೇ ಅವ್ರೀಗ ನವದೀಪ್ ಮಗನ ಜೊತೆ ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಖಂಡಿತ ಚಾರು ಮೇಡಮ್ಗೆ ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ ಅವ್ರಿಗೆ ಅಂತ ಹೇಳ್ತಾನೆ ರಾಮಾಚಾರಿ. ತದನಂತರ ಸಿದ್ಧಾರ್ಥನು ಎ ಸಿ ಪಿಗೆ ಕಾಲ್ ಮಾಡಿದೆ, ನಾನು ನಿಮ್ಮನ್ನು ಭೇಟಿ ಮಾಡಬೇಕು ಅಂತ ಹೇಳಿ ಬಸವರಾಜ್ ಅನ್ನೋ ಹೆಸರಲ್ಲಿ ಭೇಟಿ ಮಾಡೋಕೆ ಮುಂದಾಗ್ತಾರೆ. ಈ ಕಡೆ ಎ ಸಿ ಪಿ ಸಿದ್ಧಾರ್ಥನ ಭೇಟಿ ಮಾಡಿದೆ, ನನಗೆ ನಿಮ್ಮಿಂದ ಹೆಲ್ಪ್ ಆಗಬೇಕಾಗಿದೆ, ನಾನು ನವದೀಪ್ ವಿರುದ್ಧ ಎಲ್ಲ ಹಗರಣಗಳನ್ನ ಕೂಡ ಕ್ರೋಢೀಕರಿಸಿ ಡಾಕ್ಯುಮೆಂಟ್ಸನ್ನು ಸಿದ್ಧ ಮಾಡ್ತಿದ್ದೀನಿ, ಅದನ್ನು ನಿಮಗೆ ಕೊಡ್ತೀನಿ, ನೀವು ಅದ್ರ ಮೇಲೆ ಆ್ಯಕ್ಷನ್ ತಗೊಂಡು ನವದೀಪನ ಅರೆಸ್ಟ್ ಮಾಡ್ತೀರಾ ಅಲ್ವಾ ಅಂತ ಕೇಳಿದಾಗ, ಖಂಡಿತ ನ್ಯಾಯ ಅನ್ನೋದಿದ್ರೆ ಖಂಡಿತ ಮಾಡೇ ಮಾಡ್ತೀನಿ, ನೀನು ನನಗೆ ಡಾಕ್ಯುಮೆಂಟ್ಸ್ನೆಲ್ಲ ತಂದು ಕೊಡು ಅಂತ ಹೇಳಿ ಹೋಗ್ತಾರೆ. ಈ ಕಡೆ ಇವರನ್ನ ನಂಬೋದಾ ಬಿಡ್ಬೋದಾ ಅನ್ನೋ ಅನುಮಾನ ಮುರಾರಿಗೆ ಕಾಡ್ತಾ ಇದೆ. ಇದನ್ನೇ ರಾಮಾಚಾರಿನ ಪ್ರಶ್ನೆಯನ್ನ ಕೂಡ ಮಾಡ್ತಾರೆ. ಬಟ್ ಇದನ್ನ ಎ ಸಿ ಪಿ ಕೇಳಿಸ್ಕೊಂಡಿದ್ದ ನಕ್ಕೊಂಡು ಹೋಗ್ಬಿಡ್ತಾರೆ. ಇದರ ಅರ್ಥ ಏನು? ನವದೀಪದ ವಿಷಯ ಹೇಳ್ತಾರ ಅಥವಾ ನಂಬಿಕೆ ಅನ್ನೋದು ಕೆಲವೊಂದಷ್ಟು ಇನ್ಸ್ಪೆಕ್ಟರ್ಸ್ ಮಾಡಿರೋದ್ರಿಂದ ನಮ್ಮ ಮೇಲೆ ಬರೋದು ಕಷ್ಟ ಆಗುತ್ತೆ ಅಂತ ಹೇಳಿ ನಕ್ಕೊಂಡು ಹೋದ್ರೆ ಎಲ್ಲದಕ್ಕೂ ಕೂಡ ಮುಂದಿನ ದಿನಗಳಲ್ಲಿ ಉತ್ತರ ಸಿಗತ್ತೆ. ಇದೆಲ್ಲದರ ನಡುವೆ ಚಾರು ಜೊತೆ ಮಾತಾಡಬೇಕು ಅಂತ ನವದೀಪ್ ಮಗ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ನವದೀಪ್ ಮಗ ಚಾರುನ ನೋಡಿದ್ದೆ, ನಿಮ್ಮಂಥ ಹುಡುಗಿಯನ್ನೇ ನೋಡಿಲ್ಲ, ನಾನು ಎಷ್ಟು ಜನ ಹುಡುಗಿರ್ ನೋಡಿ ತಿರ್ಗಾಡಿದ್ದೀನಿ, ಬಟ್ ನಿಮ್ಮಂಥ ಬ್ಯೂಟಿನ ನೋಡೇ ಇಲ್ಲ. ನನ್ನ ಮದುವೆ ಆದರೆ ಅದು ನಿಮ್ಮ ಜೊತೆನೇ. ನಿಜವಾಗ್ಲೂ ನಿಮ್ಮನ್ನು ಎಷ್ಟು ಇಷ್ಟಪಡ್ತಿದ್ದೇನೆ ಗೊತ್ತಾ, ನಿಮಗೋಸ್ಕರ ನನ್ನ ಮನಸ್ಸು ಗಾನ ಬಚಾಯಿಸ್ತಾ ಇದೆ, ಡ್ಯಾನ್ಸ್ ಮಾಡ್ತಿದೆ, ಬನ್ನಿ ಡ್ಯಾನ್ಸ್ ಮಾಡೋಣ ಅಂತ ಹೇಳ್ತಾರೆ. ಮಿಸ್ಬಿಹೇವ್ ಮಾಡ್ತಾರೆ. ಇದರಿಂದ ಚಾರು ಅನ್ಕಂಫರ್ಟಬಲ್ ಫೀಲ್ ಆಗಿದೆ, ಮಾಮ್ ನಾನು ಇಲ್ಲಿಂದ ಹೋಗ್ತೀನಿ, ನನಗೆ ಕಂಫರ್ಟ್ ಆಗ್ತಿಲ್ಲ ಅಂತ ಹೇಳಿ ಹೋಗ್ಬಿಡ್ತಾಳೆ. ಯಾಕೆ ಏನಾಯಿತು ಅಂತ ನವದೀಪ್ ಮಾನ್ಯತಾ ಕೇಳಿದಾಗ ಅಲ್ಲಿ ನಡೆದಿದ್ರ ಬಗ್ಗೆ ಹೇಳ್ತಾರೆ. ಇಲ್ಲಿ ನವದೀಪ್ ಮಗ ಈ ರೀತಿ ಎಲ್ಲ ಮಾಡ್ಲಿಕ್ಕೆ ಆಗೋದಿಲ್ಲ, ಇಷ್ಟು ಬೇಗ ಒಪ್ಕೊಳ್ಳೋದು ಕಷ್ಟ ಆಗುತ್ತೆ, ಇದು ಇಂಡಿಯನ್ ಕಲ್ಚರ್ ಅಂತ ಮಾನ್ಯತಾ ಹೇಳ್ತಾರೆ. ಆತ ಕಡೆ ರಾಮಾಚಾರಿ ರಾ ಚಾರು ಇಬ್ರು ಕೂಡ ಭೇಟಿ ಆಗುತ್ತೆ. ಮುರಾರಿ ಕೂಡ ಜೊತೆಲಿರ್ತಾರೆ. ಚಾರು ಬಂದಿದ್ದೆ ರಾಮಾಚಾರಿ ಹತ್ರ, ದಯವಿಟ್ಟು ರಾಮಾಚಾರಿ ನಾಟಕನ ನಿಲ್ಲಿಸ್ಬಿಡು, ನನಗೆ ಈ ನಾಟಕದಲ್ಲಿ ಇರ್ಲಿಕ್ಕೆ ಆಗ್ತಿಲ್ಲ. ಆ ನವದೀಪ್ ಮಗ ಎಷ್ಟು ಮಟ್ಟಿಗೆ ನನ್ನ ಜೊತೆ ಬಿಹೇವ್ ಮಾಡ್ದ ಗೊತ್ತಾ, ನಿಜವಾಗ್ಲೂ ನನಗೆ ಬರ್ತಿರೋ ಕೋಪಕ್ಕೆ ಬಟ್ ಎಲ್ಲವನ್ನ ಕೂಡ ಕಂಟ್ರೋಲ್ ಮಾಡ್ಕೊಂಡು ಬಂದಿದ್ದಾನೆ. ನಿಜವಾಗ್ಲೂ ಅವನು ಹೇಳ್ತಿರೋ ಮಾತು ಏನು ಗೊತ್ತಾ, ನನ್ನನ್ನು ಬಿಟ್ಟು ಬೇರೆ ಯಾರನ್ನ ಕೂಡ ಮದುವೆ ಆಗೋದಿಲ್ವಂತ ನೋಡು, ದಯವಿಟ್ಟು ಈ ನಾಟಕನ ನಿಲ್ಲಿಸು, ನನಗೆ ಸಾಕಾಗ್ಬಿಟ್ಟಿದೆ ಈ ನಾಟಕನ ನೋಡಿ ಮಾಡಿ ಅಂತ ಹೇಳಿ ಹೇಳ್ತಿದ್ರೆ. ಇಲ್ಲಿ ಮುರಾರಿ ಕೂಡ ಹೌದು ರಾಮಾಚಾರಿ, ಅಕ್ಕಿಗೆ ಹಿಂಸೆ ಆಗ್ತದೆ, ಸಾಕು ಇದನ್ನ ನಿಲ್ಲಿಸ್ಬಿಡು, ನೀನೇ ರಾಮಾಚಾರಿ ಅನ್ನೋ ಸತ್ಯ ಎಲ್ಲರ ಮುಂದೆ ಹೇಳಿ ಕಿಟ್ಟಿನ ಸಾಯಿಸಿದ್ದು ಇವರೇ ಅಂತ ಹೇಳಿ ಅರೆಸ್ಟ್ ಮಾಡಿಸ್ಬಿಡೋಣ ಅಂತ ಹೇಳ್ತಿದ್ದಾರೆ. ಬಟ್ ಇಲ್ಲಿ ರಾಮಾಚಾರಿ ಒಪ್ಕೋತಾ ಇಲ್ಲ. ಕೊನೆಗೂ ಚಾರುಳನ್ನ ಒಪ್ಸಿ ಮದುವೆ ಮಂಟಪದ ತನಕ ಕರ್ಕೊಂಡು ಹೋಗ್ತಾರೆ. ಮದುವೆ ಮಂಟಪದಲ್ಲೇ ರಾಮಾಚಾರಿ ಎಂಟ್ರಿ ಕೊಟ್ಟು ಮತ್ತೆ ಚಾರುಳನ್ನ ಮದುವೆ ಆಗೋ ಚಾನ್ಸಸ್ ಇದೆ. ಮತ್ತೆ ಎರಡನೇ ಮದುವೆ ರಾಮಾಚಾರಿ ಜೊತೆನೆ ಆಗುತ್ತೆ, ಎರಡನೇದಲ್ಲ ಮೂರನೇದು ಅಂತ ಅನ್ಸುತ್ತೆ. ಮಾನ್ಯತಾ ಹಾಗೆ ನವದೀಪ್ ಕೃಕು ಎಲ್ಲರೂ ಕೂಡ ಅರೆಸ್ಟ್ ಆಗ್ತಾರೆ.